ಲೇ ಹಾ ಚಕ್ರ, ನಂಗೆ ನಿದ್ದೆ ಬರ್ತದೆ ಅನ್ನೋ ಮಲ್ಕಂತೀನ?
ಹ್ಞೂ ಮಲ್ಕ.
ಎತ್ತು ಹೋಗ್ಬರ್ರಿ, ಇಲ್ಲೇ ಇರ್ರಿ.
ಆಯ್ತು ಮಲ್ಕ. ರತ್ತ ರತ್ತ ರಾಯನ ಮಗಳೇ, ಬಿತ್ತ ಬಿತ್ತ ಭೀಮನ ಮಗಳೇ. ನಾನು ನಾನು ನೀನು ಹೇಳ. ನತ್ತ ನತ್ತ ನಮನ ಮಗಳೇ, ಬಿತ್ತ ಬಿತ್ತ ಭೀಮನ ಮಗಳೇ. ಅಯ್ಯೋ, ಹಂಗಲ್ಲ ಹೇಳೋದು. ರತ್ತ ರತ್ತ ರಾಯನ ಮಗಳೇ, ಬಿತ್ತ ಬಿತ್ತ ಭೀಮನ ಮಗಳೇ ಅಂತ ಹೇಳೋದು. ಹೇಳ ಇನ್ನೊಂದ್ಸರಿ. ನತ್ತ ನತ್ತ ನಮನ ಮಗಳು, ಬಿಡ ಬಿತ್ತ ಭೀಮನ ಮಗಳು. ನಿಂಗೆ ಹೇಳಕ್ಕೆ ಬರಲ್ಲ ಸೇವಂತಿ, ನಿಂಗೆ ಹೇಳಕ್ ಬರಲ್ಲ. ನೀನೇ ಹೇಳ್ಬೇಡ, ನಾನೇ ಹೇಳ್ತೀನಿ ಆಯ್ತಾ? ನಾನು ನಾನು ಬರಲ್ಲ ಹೇಳಕ್ಕ, ತಪ್ಪು ತಪ್ಪು ಹೇಳ್ತಾ ಇದೀಯ ನೀನು. ನಾನು ಬಂತ, ನಾನು ಬಂತ. ನತ್ತ ನತ್ತ ನಮನ ಮಗಳು, ಬಿಡ ಬಿಡ ಭೀಮನ ಮಗಳು. ಬೇಡ ಬೇಡ, ತಪ್ಪು ಹೇಳ್ತೀಯ ನೀನು, ಬಿಡು, ನಾನೇ ಹೇಳ್ತೀನಿ. ನಾನು ನಾನು ಏ ನೀನೇ, ನೀನೇನು ಹೇಳ್ಬೇಡ, ನೀನೇ, ನಾನು ಹೇಳ್ತೀನಿ ಸುಮ್ಮನೆ ಇರು. ಏ ಬಿಡು ಕೈ, ಬಿಡು ಬಿಡು ಕೈ, ಬಿಡು. ಯಾಕೆ, ಏನಂತೆ? ಬಿಡು ಕೈ, ನಾನು ಮನೆ ಹೋವ. ಮನೆ ಕೊಟ್ಟಿಯ ನೀನು? ಹ್ಞೂ ಹ್ಞೂ, ಮನೆ. ಬೇಡ ಇರು, ನಾನು ಬರ್ತೀನಿ, ಹೋಗೋಣ ಇಬ್ರು ಜೊತೆನ. ಬಿಡು ಕೈ, ಬಿಡು ಕೈ. ಏ ಕುಳ್ಳಿ, ಬಾರೆ, ಯಾಕೆ ಮುಟ್ಕೊಂಡು ಹೋಗ್ತಾ ಇದೀಯಾ? ನಾನು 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 ನತ್ತ ನತ್ತ ನಾನು. ಅಯ್ಯೋ, ನಿಂಗ್ ಬರಲ್ಲ, ತಪ್ಪ ತಪ್ಪ ಹೇಳ್ತಾ ಇದೀಯಾ? ಏ ಹೋಗಲೇ, ಹೋಗ. ಏಯ್ ಕುಳಿ, ಕುಳಿ, ಬಾರೆ ಇಲ್ಲಿ. ಏ ಕುಳಿ, ಏಯ್ ಏಟು ಏಟು. ಏ ಬಾರಲೇ ಕುಳ್ಳಿ, ಬಾ. ಥ್ವ, ಥ್ವ, ಥ್ವ. ನಂಗೆ ಅಂತ ನುಗ್ಗಿತಾ ಇದೀಯಾ? ಕೊಟ್ಟಿಗೆ ನಾನು ಬೂದಿಗಿಂತ ಹೆಂಗಿರ್ಬೇಕು ಅಂತ. ಬಾರ ಇಲ್ಲಿ. ಹೋದ್ರೆ ಅಂತ ಕಾಲಿಗೆ ಮುರ್ದಾಕ್ಬಿಡ್ತೀನಿ ನಿನ್ನ. ಏ ಓ ಲೈ, ಹೋಗ. ಏ ಕುಳ್ಳಿ, ಬಾರ ಇಲ್ಲಿ. ಹೆಂಗ್ ಬರ್ತೀಯ ಹೋಗೆ, ಹೆಂಗ್ ಬರ್ತೀಯ ಹೋಗು. ಏಯ್ ಬುರ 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 ನೀನ, ಬುರ ನೀನ. ಓಕೆ ನನ್ ಬಿಟ್ಬಿಟ್ಟು ಓಕೆ ನೀನ? ನಾನು ಅಂತವನಂತ ತಿಳಿದ್ ನಿಂತ ವಾಂಚಾಕ್ಬಿಡ್ತೀನಿ. ಬಾರೆ, ಆಟ ಆಡೋಣ ಬಾರೆ. ಏ ಬುರ ನೀನ, ಬುರ ನೀನ. ಓ ಲೈ, ಓ ಮನೆ ಹೋವ ನೀನ. ಬುರ ನೀನ. ಏಯ್ ಬುರ. ಬಿಡಲ್ಲ ನಾನು, ನಾನು ಎಲ್ಲಿರ್ತೀನೋ ನೀನು ಅಲ್ಲಿರ್ಬೇಕು. ಬುರ ಬುರ, ಬಿಡಲ್ಲ ನಾನು, ನಾನೇ ಬಿಡ್ಲಿ, ನಾನು ಎಲ್ಲಿರ್ತೀನೋ ನೀನು ಅಲ್ಲಿರ್ಬೇಕು. ಏಯ್ ಬುರ, ಥ್ವ, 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 ಬುರ ಬುರ ಲೈ, ಬುರ. ಬಿಡಲ್ಲ ನಾನು, ಬಿಡಲ್ಲ. ಅಯ್ಯೋ, ಅಳ್ತಾ ಇದೆಯಲ್ಲ? ಅಳ್ಬೇಡ ಸುಮ್ನೆ ಇರು. ನಂದು ತಪ್ಪಾಯ್ತು, ಅಳ್ಬೇಡ ಸುಮ್ನೆ ಇರು. ಇನ್ನೊಂದ್ಸಲ ಹಂಗೆಲ್ಲ ಮಾಡಲ್ಲ. ನೀನ್ ನನ್ ಜೊತೆಗೆ ಇರ್ಬೇಕು. ಹಾ? ಅಯ್ಯೋ, ಹೋಗಲೇ, ಹೋಗ. ನೀನು ಬಾರೆ, ಬಾರೆ ನಮ್ಗೆ, ಬಾರೆ ನೀನು. ಆಟ ಆಡ್ತೀರಲ್ಲ, ಬಾರೆ. ಹೋಗ ನೀನು, ಹೋ. ತೂ, ತೂ. ನನ್ ಜೊತೆ ತೂರಿಸ್ತಾ ಇದೀಯಾ ನೀನು? ಹ್ಮ್, ಹ್ಮ್. ಹಂಗೆಲ್ಲ ಅನ್ಬೇಡ, ನಂಗೂ ಅಳು ಬರ್ತದೆ. ನಾನು ಅಳ್ತೀನಿ ಅಷ್ಟೇ.
ಅಯ್ಯೋ, ಈ ಮಕ್ಳು ಯಾಕೆ ಹಿಂಗಳ್ತವೆ?
ನೀನು ಅಳ್ತಾ ಇದೀಯಾ? ಇರು, ನಂಗೂ ಅಳು ಬರ್ತದೆ. ನೀನು ಅಳ್ಬೇಡ, ನಂಗೂ ಅಳು ಬರ್ತದೆ. ಅಬ್ಬ, ಅಬ್ಬ, ನೋವು, ನೋವು. ಜಡೆಯಲ್ಲಿ ನೋವಾಯ್ತಾ ನಿಂಕ? ಹ್ಮ್ ಹ್ಮ್. ನೀನ್ ಇನ್ನೊಂದ್ಸರಿ ಎಳೆಯಲ್ಲ ಬಿಡು, ತಪ್ಪಾಗೋಯ್ತು. ನೀನ್ ನನ್ ಜೊತೆಗೆ ಆಟ ಆಡ್ಕೊಂಡಿರ್ಬೇಕು, ಎತ್ತು ಹೋಗ್ಕೂಡ್ದು.
ಅಯ್ಯೋ ಪಾಪ, ಅಯ್ಯೋ ಪಾಪ, ಸರಸ್ವತಕ್ಕಂತ್ಯಾ ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟದೆ, ಅದಕ್ಕೆ ಈ ಮಕ್ಳು ಹೇಳ್ತಾ ಇರೋದು. ಅಯ್ಯೋ ಏನಪ್ಪ, ಹಾಂ ಅದೇನು ಉಸಿರು ಪಸ್ರಿಲ್ದಿರ ಹಂಗೆ ಮಲ್ಕೊಂಬಿಟ್ಟವಳೆ. ಲೇ ಹುಡುಗ್ರ, ಯಾಕೆ ಅಳ್ತಾ ಇರೋದು ನೀವು? ಲೇ ಸರಸ್ವತಕ್ಕಂಗೆ ಏನಾಯ್ತಾ ಹಂಗೆ ಮಲ್ಕೊಂಡವಳೆ?
ನನ್ ಚಿಚ್ಚೆ ನಿದ್ದೆ ತಾಳೆ, ನಿದ್ದೆ ನಿದ್ದೆ ತಾಳೆ.
ಅಯ್ಯೋ ಪಾಪ, ಇವಳಕ್ ನೋಡಿದ್ರೆ ಕತ್ತಿ ಸೊಟ್ಟಿಗೆ, ಅವನಕ್ ನೋಡಿದ್ರೆ ಮಾತಿಗೆ ಬರಲ್ಲ. ಈ ಸರಸ್ವತಕ್ಕನ ಹೋಗಿದ್ಬಿಟ್ಲ ಹೆಂಗೆ? ಅಯ್ಯೋ, ನಮ್ಮ ಮದುವೆ ನೋಡಕ್ಕೆ ಪ್ರಾಣ ಕೈಯಾಗ ಇಟ್ಕೊಂಡಿದ್ಲ, ಏನ್ ಕತೆನೋ, ಹೋಗ್ಬಿಟ್ಟವಳು ಬಿಡು. ಅದಕ್ಕೆ ಈ ಮಕ್ಳು ಹಿಂಗೆ ಹೇಳ್ತಾ ಇದ್ದಿದ್ದು ಪಾಪ. ಲೇ ನಿಮ್ಮ ಅಮ್ಮ ಸತ್ತೋಗ್ಬಿಟ್ಲಾ?
ಮಾ, ಮಕ್ಳಿಲ್ಲಮ್ಮ. ನಮ್ಮ ಅಮ್ಮನ ಎಲ್ ಸತ್ತೋಗಳೆ? ಹಾ, ಬದುಕಳೆ, ಊರಾಗವಳೆ ನಮ್ಮ ಅಮ್ಮನ ಮಂಜಿ.
ಅಯ್ಯೋ, ಈ ಟೈಮಿಗೆ ನಮ್ಮ ಅತ್ತೆ ನಮ್ಮ ಅವನು ಯಾರೂ ಇಲ್ಲೇ. ಹಾಂ, ಒಳ್ಳೆ ಕೆಲಸ ಆಗುತ್ತೆ. ಈ ಎಳೆ ಮಕ್ಳವೆ ಪಾಪ, ಏನು ಮಾಡ್ತವೆ ಇವ? ನಮ್ಮ ಯಜಮಾನ್ ನೋಡಿದ್ರೆ ಎಮ್ಮೆ ಗೊರ್ಕಿದ್ದಂಗೆ ಹಂಗೆ ಗೊರ್ಕಿಗ್ತಾವನೆ. ಹಾಂ, ಈ ಸರಸ್ವತಕ್ಕಂಗೆ ಏನಾಯ್ತೋ ಏನೋ, ಈ ಮಕ್ಳು ನೋಡಿದ್ರೆ ಗೊಳೋ ಅಂತವಲ್ಲ. ಅಯ್ಯೋ, ಹತ್ರಕ್ಕೆ ಹೋಗೋಣ ಅಂತಂದ್ರೆ ನಮ್ಮ ಅಮ್ಮನ ನಮ್ಮೂರಾಗ ಹೇಳು, ಹೊಸ್ದಾಗಿ ಮದುವೆ ಆಗಿರೋರು ಸತ್ತೋಗಿರೋರು ಹತ್ರಕ್ಕೆ ಹೋಗ್ಕೊಡ್ದು ಅಂತ. ಅತ್ತೆತ್ತನ ಹೋಗಿ ದೂರ ನಾನು ಕುತ್ಕೊಂತೀನಿ ತಡೆಯಮ್ಮ, ಹೊಸ್ದಾಗಿ ಮದುವೆ ಆಗಿರೋರು ಮೈ ಮೇಲೆ ದೇವ್ರು ಬಂದ್ಬಿಡ್ತಾವಂತೆ. ಅಯ್ಯೋ, ಏನು ಮಾಡೋಕ್ಕಾಗಲ್ಲ ಬಿಡು ಪಾಪ. ಈ ಮಕ್ಕಳು ನೋಡಿದ್ರೆ ಹೊಟ್ಟೆ ಕುರಿತದೆ. ಹಾಂ, ಅನಾಥರಾಗೋಗ್ಬಿಟ್ರಲ್ಲ ಈ ಮಕ್ಕಳು. ಹಾಂ, ಲೇ ನಿಮ್ಮ ಅಮ್ಮನ ಹೋಗ್ಬಿಟ್ಲೇನಾ?
ಮಾ, ನಮ್ಮ ಅಮ್ಮ ಸತ್ತೋಗಿಲ್ಲ, ಬದುಕಳೆ, ಊರಾಗವಳೆ ಮಂಜಿ ಮಂಜಿ. ನಮ್ಮ ಅಮ್ಮನ್ಗೆ ಏನಾಗೈತೆ? ಈ ಸೇವಂತಿ ಅವ್ರ ಅಮ್ಮನು ಬದುಕಳೆ, ಏನಾಗಿಲ್ಲ, ಯಾಕ ಹಂಗ್ ಹೇಳ್ತಾ ಇದೀಯಾ?
ದೇವರು ಮಗುಗೆ ಬಾಯಿ ಕಿತ್ಕೊಂಬಿಟ್ಟವನೆ, ಏನು ಮಾಡೋದು? ಆ ಮಗು ಏನೋ ಹೇಳ್ತಾ ಇದೆ, ನಂಗೊಂದು ಅರ್ಥ ಆಗ್ತಾ ಇಲ್ಲ. ಹಾಂ, ಬಾಯೇನೋ ಇದ್ದಿದ್ರೆ ಆ ಮಗುಕ ಏನಾಯ್ತು ಎತ್ತ ಅಂತಾನು ಹೇಳೋಣ. ನಾನು ನೋಡಮ್ಮ ಒಂದು ಗಳಿಗೆ ಹೋಗಂಗೆ ನಿದ್ದೋಗಿ ಎದ್ದು ಬರೋ ಪಟ್ಟಿಗೆ ಇಷ್ಟೆಲ್ಲ ಆಗೋಗ್ಬಿಟ್ಟದೆ. ಹಾಂ, ಏನು ಮಾಡೋದು? ನಮ್ಮ ಅತ್ತೆ ನಮ್ಮ ಅವನು ಎಷ್ಟೊತ್ತಿಗೆ ಬರ್ತಾರೋ ಏನೋ. ಈ ಸರಸ್ವತಕ್ಕ ನೋಡಿದ್ರೆ ಕೂತಿರ್ತವೆ, ಪ್ರಾಣ ಬಿಟ್ಬಿಟ್ಟವಳೆ. ಈ ಮಕ್ಕಳು ನೋಡಿದ್ರೆ ಹೊಟ್ಟೆ ಉರಿತದೆ. ಆ ಮಗು ನೋಡೋಕತ್ತಿ ಹಂಗಿಕೊಂಡದೆ. ಅಯ್ಯೋ ಭಗವಂತ, ಹೋಗ್ಲಿ ಬಿಡ, ಏನ್ ಮಾಡಕತ್ತದೆ? ನಿಮ್ಮ ಅಜ್ಜಿಗಳು ಇಬ್ರು ಅವರಲ್ಲ, ನೋಡ್ಕೊಂತಾರೆ ಬಿಡು. ನಿಮ್ ದೊಡ್ಡ ಅಜ್ಜಿ ಬೇರೆ ಅವಳಂತೆ, ನೋಡ್ಕೊಂತಾರೆ ಬಿಡು, ಏನ್ ಮಾಡಕತ್ತದೆ?
ಅಯ್ಯೋ ಇವಳ ಪಾಸ್ಕೂಲ, ನಮ್ಮ ಅಮ್ಮನ್ ಸತ್ತೋಗಳೆ ಅಂತ ಅನ್ಕೊಂಡ್ಬಿಟ್ಟವಳಲ್ಲಮ್ಮ. ನಮ್ಮ ಅಮ್ಮನ್ ಗುಂಡ್ಕಲ್ಲಿದ್ದಂಗ ಅವಳೆ. ಆ, ನಮ್ಮ ಅಮ್ಮನ್ ಸತ್ತೋಗಿಲ್ಲ ಅಕ್ಕ, ನಮ್ಮ ಅಮ್ಮನ್ ಸತ್ತೋಗಿಲ್ಲ, ಬದುಕಳೆ.
ಏನಾಗಿತ್ತಾ? ಏನಾಗಿತ್ತು? ಹಾ, ನಿಮ್ಮ ಅಮ್ಮನ್ಕ?
ವಾ, ಏನೋ ಒಂದು ಅವಾಂತರ ಮಾಡಂಗಳಮ್ಮ ನೋಡಂಗಿದ್ರೆ. ಲೇ ಸೇವಂತಿ, ಹಾ ಮಾಮ, ನೋಡೆ, ನಿಮ್ಮ ಅಮ್ಮನ್ ಸತ್ತೋದ್ಲ, ನಿಮ್ಮ ಅಮ್ಮನ್ ಸತ್ತೋದ್ಲ ಅಂತ ಕೇಳ್ತಾಳೆ ಈ ಚೂಡಿ. ಈ ಚೂಡಿ ಹತ್ರ ಏನ್ ಮಾಡೋದು?
ಲೇ ಕುತ್ಕೊಂಡಿರ್ತವೆ, ಪ್ರಾಣ ಹೊರಟೋಗ್ಬಿಟ್ಟಿದ್ದಂಗದೆ ನಿಮ್ಮ ಅಮ್ಮನ್ಕ. ಅಯ್ಯೋ ಪಾಪ ಅಲ್ಲ, ಇನ್ನ ನೀವಿಬ್ರು ಚಿಕ್ಕ ಚಿಕ್ಕ ಮಕ್ಕಳು, ಅವಳಿಗೆ ಬೇರೆ ಕತ್ತು ಮುರ್ಕೊಂಬಿಟ್ಟದೆ, ನಿನಗೆ ಬೇರೆ ಮಾತುಗಳು ಬರ್ತಾ ಇಲ್ಲ. ಹಾ, ಅದೇನೋ ತುಟಿಗಳೆಲ್ಲ ಎಳಿಸ್ತೀಯ, ಒಂದ್ ಮಾತು ಮಾತಾಡಕ್ ಆಗ್ತಾ ಇಲ್ಲ ನಿನ್ ಕೈಗ, ಏನೋ ಮಾಡೋದು? ಲೇ ಅಯ್ಯೋ, ಅನಾಥವಾಗೋದ್ರಲ್ಲ ಇಬ್ರು. ಅಯ್ಯೋ, ಇಂದಷ್ಟು ದೂರ ನನ್ನ ಕುತ್ಕೊಂತೀನಿ ತಡಿ, ಯಾಕ ಹೊಸ್ದಾಗಿ ಮದ್ವೆ ಆಗಿರೋರು ಮೈ ಮೇಲೆ ಕತ್ತಿ ಬಂದ್ಬಿಡ್ತಾವಂತೆ. ಆ ಹತ್ರನೇ ಆಯ್ತಲ್ಲ ಇದು, ಅಷ್ಟು ಹಿಂದ್ಕೋಗ್ಬಿಡಂತಡಿ.
ಮಾ, ಅದ್ಯಾಕೆ ಅಲ್ಲೇ ಕೂತ್ಕೊಂಡಿದ್ಯಾ?
ಅಯ್ಯೋ ಪಾಪ, ಆ ಮಗು ನೋಡಮ್ಮ ತೆತ್ತ ತೆತ್ತ ಅಂತದೆ, ಮಾತುಗಳೇ ಬರಲ್ಲ ಮಗುಕ. ಈ ಸರಸ್ವತಕ್ಕನ ಅನ್ಯಾಯವಾಗಿ ಸತ್ತೋಗ್ಬಿಟ್ಲೆ. ಆ ಸರಸ್ವತಕ್ಕ ಹೋಗ್ಬಿಟ್ಟೆನಕ್ಕ ಅನ್ಯಾಯವಾಗಿ, ಮಕ್ಕಳನ್ನ ಬೀದಿ ಪಾಲ್ ಮಾಡ್ಬಿಟ್ಟು.
ಅಯ್ಯೋ, ಈ ಅಮ್ಮನೇ ನಿಂಗಂತಾಳೆ. ಸರ್ಪ ಚಿಚ್ಚೆ ನಿದ್ದೆತಾಳೆ, ಈ ಅಮ್ಮ ಸತ್ತೋಗಳೆ ಅಂತ
ಆ ಮಗು ಕತ್ತ ಹಂಗೆ ಇದ್ರು ಅದು ಮಾತಾಡಕ್ಕ ಏನೋ ಪ್ರಯತ್ನ ಪಡ್ತದೆ, ಅದು ಮಾತಾಡಕ್ ಕೂಡ ಬರ್ತಾ ಇಲ್ಲ. ಏನೋ ಹೋಗಪ್ಪ ಭಗವಂತ, ಎಲ್ಲಾರ್ಗೂ ಒಂದೊಂದು ಕಷ್ಟ ಇಕ್ಕಿರ್ತೀಯ. ಲೇ, ನಿಮ್ಮ ಅಮ್ಮನ್ ಸರಸ್ವತಿ ಸರಸ್ವತಿ ಸತ್ತೋಗ್ಬಿಟ್ಟವಳಲ್ಲ? ಹಾ, ನಮ್ಮ ಅಮ್ಮನು ನಮ್ಮ ಅಪ್ಪನು ನಮ್ಮ ಅತ್ತೆ ನಮ್ಮ ಅವನ ಜೊತೆಗೆ ಹೊರಟ್ಬಿಟ್ಟವ್ರು ನೋಡು. ನಂಗೆ ಒಂದು ಮಾತು ಹೇಳ್ತೀರಾ ಬಸರಂಗ್ಸ್ನ ಬಿಟ್ಬಿಟ್ಟು ಬರಕ್ಕ? ಅಯ್ಯೋ, ಅವರೆಲ್ಲ ಇನ್ ಯಾವಾಗ ಬರ್ತಾರೋ ಏನೋ. ಏನಾಯ್ತಾ ನಿಮ್ಮ ಅಮ್ಮನ್ ಸರಸ್ವತಿಕ ಹೋಗ್ಬಿಟ್ಟವಳೆ? ಹಾ, ನನ್ನನ್ನು ಕೂಗಕ್ಕಾಗಿಲ್ಲ, ನಾ ಪ್ರಾಣ ಹೋಗೋ ಹೋಗ ಒಂದೆರಡು ತುಳಸಿ ನೀರನ್ನ ಬಿಡನೆ.
ಈ ಅಮ್ಮನ್ ಏನ್ ಹೇಳ್ತಾಳು? ನಂಗೊಂದು ಅರ್ಥ ಆಗ್ತಾ ಇಲ್ಲ ಸೇವಂತಿ, ನಿಂಗೇನಾರ ಅರ್ಥ ಆಗ್ತೈತೇನೆ? ಇಲ್ಲ ಮಾಮ, ಇಲ್ಲ ಇಲ್ಲ ಇಲ್ಲ. ಮಾವ್, ಏನ್ ಹೇಳ್ತಾ ಇರೋದ್ ನೀನು? ಸರಸ್ವತಿಗೆ ನಿದ್ದೆ ತಾಳ್, ನಿದ್ದೆ ನಿದ್ದೆ.
ಪಾಪ ಆವಾಗ ಅವ್ರ ಅಮ್ಮನ್ ಸತ್ತೋಗಿದ್ದಕ್ಕ ಇಬ್ರು ಅಳ್ತಾ ಇದ್ರು. ಇವಾಗ ನೋಡು ನಗ್ನಗ್ತಾವ್ರೆ, ಅದೇನೋ ಬಾಯಿಗೆ ಬಿಟ್ಕೊಂಡವ್ರೆ. ಮಕ್ಕಳು ಏನ್ ತಿಳಿತದೆ ಎಳೆ ಮಕ್ಳಿಗ ನಮ್ಮ ಅಮ್ಮನ್ ಸತ್ತೋಗೋಳೆ ಅಂತ, ಏನೋ ನಿದ್ದೋತಾವಳೆ ಅಂತ ಅನ್ಕೊಂಡಿರ್ತಾರೆ. ಏನು ಮಾಡೋಕ್ಕಾಗಲ್ಲ ಎಳೆ ಮಕ್ಕಳು, ಅವಕ್ಕೆ ಸಾವು ಬದುಕು ಎಲ್ಲ ಏನು ತಿಳಿತದೆ? ಎಲ್ಲನೋ ಹೋಗ್ಲಿ ಬಿಡು, ನಾನೇ ನೋಡ್ಕೊಂತೀನಿ. ಹೆಂಗೋ ಬೆಳಗ್ಗೆ ಅಡುಗೆ ಮಾಡ್ಬೇಕಲ್ಲ, ಒಂದು ತುತ್ತು ಒಂದು ಪಾವು ಅಕ್ಕಿ ಜಾಸ್ತಿ ಇಕ್ಕಿದ್ರೆ ಆ ಮಕ್ಳಿಗೂ ಒಂದೊಂದು ತುತ್ತು ಆಗ್ತದೆ. ಏನು ಮಾಡೋಕ್ಕಾಗ್ತದೆ?
ಲೇ ಸೇವಂತಿ, ಈ ಅಮ್ಮನ್ ತಾಳ್ ತಿಕ್ಲಿಲೇ, ತಿಕ್ಲಿ ಇಟ್ಬಿಟ್ಟದ ಅತ್ತಾಡಿ ಎಲ್ಲ ಕೂತ್ಕೊಂಡವಳೆ. ಅಯ್ಯೋ, ಒಳ್ಳೆ ಕಾಟ ಆಯ್ತಲ್ಲಲೇ. ನಡಿಯಲೇ ಸೇವಂತಿ, ನಿಮ್ಮ ಮನೆ ಹತ್ರ ನಾಡ್ಕೊಳ್ಳೋಣ ನಾವು. ಬಾ ಮಾಮ, ಬಾ, ಹೋಗೋಣ ಬಾ, ಬಾ, ಬರ ಇಲ್ಲಿ, ಬರ ಬರ. ಈ ಅಮ್ಮನ್ ಕೆಲ ದೆವ್ವ ಹಿಡ್ದಿರ್ಬೇಕು, ಇಲ್ಲ ತಿಕ್ಲಿ ಹಿಡ್ದಿರ್ಬೇಕು, ಎಲ್ಲ ಒಂದಾಗದೆ.
ಅವ್ರ ಅಮ್ಮನು ಸತ್ತೋಗಿದ್ರು ಇಬ್ರು ಬಾಯಿಗೆ ಬಿಟ್ಕೊಂಡು ನೋಡ್ತಾ ಅವ್ರೆ. ಇವನ್ ಮೂಗೆ ಅವಳಿಗೆ ಅದೇನು ಮಾತು ಬರ್ತಾವೋ ಇಲ್ಲ ತಿಳಿದು. ಹಾಂ, ನಾನು ಆವಾಗಿಂದ ಮಾತಾಡ್ತಾನೆ ಇದ್ದೀನಿ, ನನ್ನೇ ನೋಡ್ಕೊಂಡವ್ರೆ ನೋಡು ಪಾಪ. ಏನೋ ಹೊಟ್ಟೆ ಗಿಟ್ಟೆ ಹಸಿತಾದ್ವೋ ಏನೋ, ರಷ್ಟು ಊಟನೇ ಎತ್ಕೊಂಬಂದು ಕೊಟ್ಟಿದ್ರೆ ಆಗಿತ್ತು. ಅಯ್ಯೋ ಬೇಡ ಬೇಡ, ಮನೆಗೆ ಎಣ ಇಟ್ಕೊಂಡು ಮಕ್ಳಿಗೆ ಊಟ ಕೊಡ್ತಾರಾ? ಏ ಕುಟ್ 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 ಕುಟ್ಟು ನಮ್ಮ ಅಮ್ಮನ ಹೇಳು, ಮನೆಗೆ ಎಣ ಇದ್ರೆ ಯಾರು ಊಟ ತಿನ್ಕೊಟ್ಟು ಅಂತ. ಏ ಊಟ ತಿನ್ನೋದೇನು ಬೇಕಾಗಿಲ್ಲ ಬಿಡು, ಆಮೇಲೆ ತಿಂದ್ರೆ ಆಯ್ತು ಮಣ್ಣು ಮಾಡ್ಕೊಂಬಂದ್ಮೇಲೆ.
ಮಾಮ, ಚಿತ್ರ ಚಿತ್ರ, ಮಾಮ, ಭಯ ಭಯ ಮಾಮ, ನಂಗೂ ತಿಗ್ಲಾತೈತೆ ಸೇವಂತಿ. ಈ ಅಮ್ಮ ಹೆಂಗಂಗ ಆಗ್ತಾಳೆ, ನಂಗೂ ತಿಗ್ಲಾತದೆ. ಹೊರ್ಟ್ಬಿಡೋಣ ನಾವು. ಹ್ಞೂ ಮಾಮ, ಬಾ ಬಾ, ಹೋಗೋಣ, ಮನೆ ಮನೆ, ಬಾ ಮಾಮ.
ಅಯ್ಯೋ ಪಾಪ, ಆ ದೇವ್ರಿಗೆ ಯಾಕೋ ಕರುಣೆ ಇಲ್ಲ. ಇಷ್ಟು ಚಿಕ್ಕ ವಯಸ್ಸಿಗೆ ತಾಯಿನ ಕಳ್ಕೊಂಬಿಟ್ಟವ್ರಲ್ಲ. ಇವ್ರಪ್ಪನಿಲ್ಲವನೇ? ಅದೇನು ಇವ್ರಪ್ಪನ ಬದುಕೋನೋ ಸತ್ತೋಗೋನೋ ನಂಗೊಂದು ತಿಳಿದಲ್ಲ.
ಮಾಮ, ಬಾ ಮಾಮ, ಹೋಗೋಣ, ಭಯ ಭಯ, ನಂಗೂ ತಿಗ್ಲಾತೈತೆ ಸೇವಂತಿ, ಬಾರೆ ಹೋಗೋಣ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.